ಮಕ್ಕಳ, ನಡೀರಿ ಹೋಗೋಣ.
ಯಾರು ನೀವೆಲ್ಲ?
ಎಲ್ಲ ಹೊರಗೆ ಹೊರಟಿದ್ಯಾ? ಊರು ಸುತ್ತಕ್ಕ, ಫ್ಯಾಮಿಲಿ ಜೊತೆ ಮಜಾ ಮಾಡಕ್ಕ? ನೀ ಎಲ್ಲಿಗಾದ್ರೂ ಹೋಗು, ಮೊದಲು ನಂದು ಇಪ್ಪತ್ತು ಸಾವಿರ ಮನೆ ಬಾಡಿಗೆ ಇಟ್ಬಿಟ್ಟು ಆಮೇಲೆ ಹೊರಗಡೆ ಕಾಲಿಡು.
ರೆಂಟು ಬೇಕಾದ್ರೆ ಚೀಟಿನ ಎರಡು ದಿನ ಡಿಲೇ ಮಾಡ್ಬೋದು, ಆದರೆ ಇ ಎಮ್ ಐಸ್ಗಳನ್ನ ಡಿಲೇ ಮಾಡೋಕ್ಕಾಗೋದಿಲ್ಲ. ನಿಮ್ಮದು ನಾಲ್ಕು ಇ ಎಮ್ ಐಸ್ ಇದೆ. ನಾಲ್ಕು ಇ ಎಮ್ ಐಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ನಿಮ್ಮದು ಇ ಎಮ್ ಐ ಬರುತ್ತೆ. ಸೊ ನೀವೇನಾದರೂ ಆನ್ ಟೈಮಿಗೆ ನೀವು ಇ ಎಮ್ ಐ ಕಟ್ಟಲಿಲ್ಲ ಅಂದರೆ ಚೆಕ್ ಬೌನ್ಸ್ ಆಗುತ್ತೆ. ಚೆಕ್ ಬೌನ್ಸ್ ಆಯಿತು ಅಂದರೆ ನೀವು ನಮ್ಮ ಬ್ಯಾಂಕ್ಗೂ ಪೆನಾಲ್ಟಿ ಪೇ ಮಾಡಬೇಕು, ನಿಮ್ಮ ಬ್ಯಾಂಕ್ಗೂ ಪೆನಾಲ್ಟಿ ಪೇ ಮಾಡಬೇಕು. ಸೊ ಸುಮ್ಮನೆ ಇದೆಲ್ಲ ಪ್ರಾಬ್ಲಮ್ ಬೇಡ. ಇಲ್ಲ, ನೀವು ಇ ಎಮ್ ಐ ಸರಿಯಾಗಿ ಕಟ್ಟಲಿಲ್ಲ ಅಂದರೆ ನಿಮ್ಮ ಸಿಬಿಲ್ ಸ್ಕೋರ್ ಮೇಲೂ ಕೂಡ ಏಟ್ ಬೀಳುತ್ತೆ. ಆಮೇಲೆ ನೀವು ಯಾವುದೇ ರೀತಿ ಲೋನ್ಸ್ ತಗೊಳಕ್ಕಾಗೋದಿಲ್ಲ. ದಯವಿಟ್ಟು ಇ ಎಮ್ ಐ ದುಡ್ಡನ್ನ ಕೊಟ್ಬಿಡಿ. ನಾನು ನೆಕ್ಸ್ಟ್ ಮಂತ್ವರೆಗೂ ನಿಮ್ಮ ತಂಟೆಗೆ ಬರಲ್ಲ.
ಒಂದ್ ಲಕ್ಷ ಚೀಟಿನ ಐವತ್ ಸಾವಿರ ಬಿಟ್ಟು ತೆಗ್ದಿಯಲ್ಲ, ಆ ದುಡ್ಡು ಯಾ ನನ್ ಮಗ ಕಟ್ತಾನೆ? ಚೀಟಿ ದುಡ್ಡನ್ನ ಈಗಿಂದ ಈಗ್ಲೇ ಇಕ್ಬಿಟ್ಟು ಎಲ್ ಬೇಕಾದ್ರೂ ಹಾಳಾಗೋಗು.
ಎರಡು ತಿಂಗಳಿಂದ ಸಂಘ ದುಡ್ಡು ಕೊಡ್ಲಿಲ್ದಂಗ್, ಕೈಗೆ ಸಿಗ್ಲಿಲ್ದಂಗ್ ಓಡಾಡ್ತಾ ಇದೀಯ. ಈಗಿಂದೀಗ್ಲೇ ಈಗಿಂದೀಗ್ಲೇ ಸಂಘ ದುಡ್ಡು ಕೊಡ್ಬೇಕು. ನೀ ಕೊಡ ತನಕ ನಾನು ಈ ಜಾಗ ಬಿಟ್ಟು ಕದ್ಲಲ್ಲ.
ನಾವು ಬಂದ್ವಿ.
ನೀವ್ಯಾರು?
ನಾನು ಸ್ಕೂಲ್ ಫೀಸು. ನಾನು ಕಾಲೇಜ್ ಫೀಸು.
ಜೊತೆಗೆ ಯಾಕೆ ಬಂದಿದ್ದೀರಾ?
ನಾವಿಬ್ರು ಫ್ರೆಂಡ್ಸು, ಯಾವಾಗ್ಲೂ ಜೊತೆಗೆ ಇರ್ತೀವಿ.
ಇವಾಗ ಯಾಕೆ ಬಂದಿದ್ದೀರಾ ಅದನ್ನ ಹೇಳಿ.
ಸ್ಕೂಲ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಗೊತ್ತಾ? ಯಾಕಿನ್ನ ಸ್ಕೂಲ್ ಫೀಸ್ ಕಟ್ಟಿಲ್ಲ?
ಕಾಲೇಜ್ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಗೊತ್ತಾ? ಯಾಕಿನ್ನ ಕಾಲೇಜ್ ಫೀಸ್ ಕಟ್ಟಿಲ್ಲ?
ಮೇಡಮ್.